ನಮಸ್ತೆ ಎಲ್ಲರಿಗೂ, welcome to my vlog. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾವು ಕೂಡ ಆರಾಮಾಗಿದ್ದೀವಿ ನೋಡ್ರಿ. ಇದೇನಪ್ಪ ಇದು ಕಲ್ಲಂಗಡಿ ಮುಂದಿಟ್ಕೊಂಡು ಕೂತಾಳ ಅಂತೀರಿ? ಹೌದ್ರಿ, ಕಲ್ಲಂಗಡಿ ತೊಗೊಂಡು ನಾನು. ಈ ಕಲ್ಲಂಗಡಿಲಿಂತ ತುಂಬ ರುಚಿಯಾಗಿರೋಂಥ ಪಲ್ಯ ಮಾಡ್ತೀನಿ ರೀ. ಆ ಪಲ್ಯ ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ಕೂಡ ಶೇರ್ ಮಾಡ್ಕೋತೀನಿ. ಇವಾಗ ಇದು ದೊಡ್ಡ ಕಲ್ಲಂಗಡಿ ಐತಿ, ಇದು ಎರಡು ಭಾಗ ಆಗಿ ಕಟ್ ಮಾಡ್ಕೋತೀನಿ ರೀ. ನೋಡ್ರಿ, ಕಲ್ಲಂಗಡಿನ ಎರಡು ಭಾಗ ಮಾಡ್ಕೊಂಡಿನಿ. ಇದು ಒಳಗಡೆ ಏನು ಕೆಂಪಗೈತೆ ನೋಡ್ರಿ, ಇದು ನಾನು ಕಟ್ ಮಾಡಿ ತೊಕ್ಕೋತೀನಿ ರೀ. ನೀಟಾಗಿ ಕಟ್ ಮಾಡಿಕೊಂಡು ನೀಟಾಗಿ ಚಾಕುಲೆ ತೆಗಿಮ್ರಿ ಇದನ್ನು. ನೋಡ್ರಿ, ನಾನು ಇವಾಗ ಇದನ್ನು ಕಟ್ ಮಾಡ್ಕೊಂಡಿನಿ ನೋಡ್ರಿ, ಈ ಥರ ಕಟ್ ಮಾಡ್ಕೊಂಡೀನಿ ರೀ. ಇವಾಗ ಇದು ಒಂದು ಹೋಳ ಎತ್ತಿಡ್ತೀನಿ ರೀ. ಇಷ್ಟು ಮಾಡಂಗಿಲ್ಲ, ಇಷ್ಟು ಪಲ್ಯ ಹತ್ತಂಗಿಲ್ಲ ನಮಗೆ. ಹಂಗಾಗಿ ನಾನು ಇದರಲ್ಲಿ ಇದು ನೀಟಾಗಿ ಚಾಕುಲೆ ಕಟ್ ಮಾಡ್ಕೋತೀನಿ ನೋಡ್ರಿ. ಈ ಥರ ಸಣ್ಣ ಸಣ್ಣಗೆ ಕಟ್ ಮಾಡ್ಕೊಳ್ಳೋದು ಈ ಥರ ತುಂಬ ಚೆನ್ನಾಗಿ ಆತದ್ರಿ ಕಲ್ಲಂಗಡಿದು ಪಲ್ಯ. ನೀವು ಒಂದು ಸಲ ಟ್ರೈ ಮಾಡಿರಿ, ನೀವು ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿನಿ. ನಾವಿಲ್ಲಿ ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಕತ್ತೀವಿ ರೀ. ಸ್ವಲ್ಪ ಸಣ್ಣ ಸಣ್ಣವಾಗಿ ಕಟ್ ಮಾಡಿಕೊಂಡು ಚಾಕು ಸಹಾಯದಿಂದನೇ ನಾವು ಇದು ರೆಡ್ ಕಲರ್ ಇರ್ತದಲ್ರಿ, ಈ ಕೆಂಪು ಕಲರ್ ಇರೋದನ್ನು ತಕ್ಕೊಳ್ಳೋದ್ರಿ. ನಮ್ಮ ತಮ್ಮ ಕಟ್ ಮಾಡಿ ಕೊಡಕತ್ತಾನ್ರಿ ನೋಡ್ರಿ. ಇವಾಗ ಕೆಂಪು ಕಲರ್ ಇರೋಂಥದ್ದು ತಕ್ಕೋತೇವ್ರಿ. ನೀಟಾಗಿ ಚಾಕು ಸಹಾಯದಿಂದ ಮೆಲ್ಲಗೆ ಕೆಂಪು ಕಲರ್ ಇರ್ತವೆ ನೋಡ್ರಿ, ಕಟ್ ಮಾಡ್ಕೊಳ್ಳೋದ್ರಿ. ಅದು ಅದು ಕಟ್ ಮಾಡಿಕೊಂಡು ಒತ್ತಡ ಸೈಡಿಗೆ ಎತ್ತಿಡೋದ್ರಿ. ನೋಡ್ರಿ, ಈ ಥರ ಕಟ್ ಮಾಡ್ಕೊಳ್ಳೋದ್ರಿ. ಇದು ಇಷ್ಟೇನು ಅಲ್ರಿ. ಇವಾಗ ಹಿಂದ್ಗಡೆ ಬಾಗಿರ್ತದೆ ನೋಡ್ರಿ, ಇದು ಹಿಂದ್ಗಡೆ ಬಾಗಿರೋಂಥದ್ದನ್ನು ನಾವು ಇದನ್ನು ಸ್ವಲ್ಪ ಕಟ್ ಮಾಡ್ಕೋಬೇಕ್ರಿ. ಇದು ಚಾಕುಲೇರೆ ಕಟ್ ಮಾಡ್ಕೋಬೋದು, ಅಥವಾ ಹೀರಿಕೆ ಹೆಚ್ಚೋದಿರ್ತದೆ ನೋಡ್ರಿ, ಅದ್ರಲ್ಲಿಂತಲೇ ಕಟ್ ಮಾಡ್ಕೋಬೋದು ನೋಡ್ರಿ. ಇವಾಗ ಇದು ಮೇಲ್ಗಡೆ ಇರೋ ಭಾಗನ ನಾವು ಇವಾಗ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿ. ನೋಡ್ರಿ, ಸುಲಭವಾಗಿ ಬರ್ತದೆ, ಈಸಿಯಾಗಿ ತಕ್ಕೋಬೋದು. ಚಾಕುಲೇ ತಕ್ಕೊಳಕ್ ಬರಲಿಲ್ಲಪ್ಪ ಅಂದ್ರೆ ಏನು ತೊಂದರೆ ಇಲ್ಲ. ಯಾರ ಮನ್ಯಾಗ ಇಳಿಗಿ ಇರ್ತದೆ ನೋಡ್ರಿ, ಇಳಿಗಿ ಸಾಯಲೇನು ತಕ್ಕೋಬೋದು ನೋಡ್ರಿ. ನಾನು ಈ ರೀತಿ ಈ ರೀತಿ ಈ ರೀತಿ ಇದ್ದದ್ದು ಹಿಂದ್ಗಡೆ ಬಾಗಿರೋದು ತಕ್ಕೊಂಡೇನ್ರಿ ನಾನು ಈ ರೀತಿ ನೋಡ್ರಿ. ತುಂಬ ರುಚಿ ಆಗ್ತದ್ರಿ ಈ ಪಲ್ಯ, ಒಂದು ಸಲ ಟ್ರೈ ಮಾಡಿ ನೋಡ್ರಿ. ಈ ರೀತಿ ನಾನು ಕಟ್ ಮಾಡ್ಕೋತೀನಿ. ಇವಾಗ ಇದು ಸಹ ತೆಗೆದು ತೋರಿಸ್ತೀವಿ ನೋಡ್ರಿ. ಇದು ಕೂಡ ಇವಾಗ ಕಟ್ ಮಾಡ್ಕೋತೀವಿ. ಮುಂದೆ ಹಿಡಿ, ಹಿಂದಿಂದ ಬರ್ಲಿಕ್ಕತ್ತಾವ ನೋಡ್ರಿ. ನಾನೀಗ ಅದು ಸಹ ತಕ್ಕೊಳ್ಕತ್ತೀವಿ. ತುಂಬ ಈಸಿಯಾಗಿ ತೆಗಿಬೋದ್ರಿ ನೋಡ್ರಿ. ಈ ಥರ ತಕ್ಕೊಂಡ್ರೆ ಆಯ್ತು. ಇವಾಗ ಇದು ಮೇಲ್ಗಡೆ ಇರೋ ಭಾಗನೂ ತೆಗಿತೀವಿ.
ಇಷ್ಟು ಮಾಡಿ ತೆಗೆದ್ರೆ ಸಾಕು, ನೀಟಾಗೆ ಬರ್ತದೆ. ಚಾಕುಲೇನಾದರೂ ತೆಗಿಬೋದು ಅಥವಾ ಈಲಿಗಿಲೆ ಆದರೂ ತೆಗಿಬೋದು ರೀ ಅದು. ನೋಡಿ, ಮತ್ತು ಇದು ನಾವು ತಗೊಂಡು ಈ ರೀತಿ ಮಾಡ್ಕೋಬೇಕು ನೋಡ್ರಿ ನಾವು ಕಲ್ಲಂಗಡಿನ. ಇವಾಗ ಇದಿಷ್ಟು ಕೂಡ ಇದು ಸಹ ನಾನು ಅದೇ ರೀತಿಲೇ ಕಟ್ ಮಾಡಿಕೊಂಡು ಇವಾಗ ಹಿಂದ್ಗಡೆ ಭಾಗ ಮತ್ತು ಇದು ರೆಡ್ ಕಲರ್ ಎರಡೂ ಕಟ್ ಮಾಡಿಕೊಂಡು ತಗೋತೀನಿ ರೀ. ನೋಡ್ರಿ, ಈ ಥರ ಕಟ್ ಮಾಡ್ಕೊಳ್ಳೋದು ಸಣ್ಣ ಸಣ್ಣಗೆ. ಸೌತೆಕಾಯಿ ಮತ್ತು ನಾವು ಹೀರಿಕಾಯಿ ಎಲ್ಲ ಕಟ್ ಮಾಡ್ಕೋತೀವಿ ನೋಡ್ರಿ, ಅಷ್ಟು ಸಹಿತ ಕಟ್ ಮಾಡ್ಕೋಬೋದು. ಇಷ್ಟು ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಬರ್ತದ್ರಿ, ಇಲ್ಲಪ್ಪ ಅಂದ್ರೆ ಸಣ್ಣಗೆ ಉದ್ದಗೆ ಕಟ್ ಮಾಡ್ಕೊಂಡ್ರು ಬರ್ತದ. ನಾ ಇಲ್ಲಿ ಸಣ್ಣಗೆ ಕಟ್ ಮಾಡ್ಕೊಳಕತ್ತೀನಿ. ಚಪಾತ್ಯಾಗ ಬಿಸಿ ರೊಟ್ಟಿ ಮತ್ತು ಕಡಕ್ ರೊಟ್ಟಿ ಸಖತ್ತಾಗಿರ್ತದ ನೋಡ್ರಿ ಇದು. ಅನ್ನಕ್ಕೂ ಸಹ ಚೆನ್ನಾಗಿರ್ತದ, ದೋಸೆಗೂ ಕೂಡ ಚೆನ್ನಾಗಿರ್ತದ. ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಳ್ಳೋದು. ಕೆಂಪು ಭಾಗ ಮತ್ತು ಹಿಂದ್ಗಡೆ ಹಸಿರು ಭಾಗ ಎರಡೂ ಚಾಕು ಸಹಾಯದಿಂದ ಕಟ್ ಮಾಡ್ಕೊಂಡಿದ್ದೇವೆ ನೀಟಾಗಿ. ಚಾಕು ಸಹಾಯದಿಂದ ಕಟ್ ಮಾಡ್ಕೊಂಡು ಇವಾಗ ಸಣ್ಣಗೆ ಕಟ್ ಮಾಡ್ಕೊಳ್ತೀವಿ ನೋಡ್ರಿ. ಇದಿಷ್ಟು ನಾವು ಇದೇ ಥರ ಚಾಕುಲೆ ಕಟ್ ಮಾಡ್ಕೋತೇವ್ರಿ. ತುಂಬ ಟೇಸ್ಟಿ ಆಗ್ತದೆ ನೋಡ್ರಿ ಪಲ್ಯ ಇದು. ನಾವು ಯಾವಾಗರೇ ಕಲ್ಲಂಗಡಿ ಹಣ್ಣು ತಂದೀವಪ್ಪ ಅಂದ್ರೆ ಈ ರೀತಿ ನಾವು ಪಲ್ಯ ಮಾಡೇ ಮಾಡ್ತೇವ್ರಿ. ತುಂಬ ಇಷ್ಟಪಟ್ಟು ತಿಂತಾರ್ರಿ ಮನ್ಯಾಗ, ಅಷ್ಟೇ ರುಚಿ ಆಗ್ತದ. ಬಿಸಿ ಬಿಸಿ ಅನ್ನ ಮತ್ತು ಕಲ್ಲಂಗಡಿ ಕಾಯಿ ಪಲ್ಯ ಹಾಕೊಂಡು ತಿಂತಾ ಇದ್ರೆ ಅದ್ರ ರುಚಿನೇ ಬೇರೆ ನೋಡ್ರಿ. ನೋಡ್ರಿ, ಈ ಥರ ಕಟ್ ಮಾಡ್ಕೊಳ್ಳೋದ್ರಿ ಇವಾಗ. ನಾ ಇಷ್ಟೂ ಎಲ್ಲನೂ ಇದೇ ಥರ ಸಣ್ಣಗೆ ಕಟ್ ಮಾಡ್ಕೊಂಡು ತಗೋತೀನಿ ನೋಡ್ರಿ. ಈ ರೀತಿ ಕಟ್ ಮಾಡ್ಕೊಬೋದು. ಈ ರೀತಿ ಇಷ್ಟ ಇಲ್ಲಪ್ಪ ಅಂದ್ರೆ ನಾವಾಗೆ ಹೇಳ್ದಂಗೆ ಉದ್ದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಬೋದು. ನಾನು ಈ ಥರ ಕಟ್ ಮಾಡ್ಕೊಂಡು ನೋಡಿ, ನಾನು ಅಷ್ಟು ಇದೇ ಥರ ಫುಲ್ಲ ಕಟ್ ಮಾಡ್ಕೊಂಬರ್ತೀನಿ ನೋಡ್ರಿ. ನಾನು ಅಷ್ಟು ಕಲ್ಲಂಗಡಿ ಪೀಸ ಈ ರೀತಿ ಸಣ್ಣಗೆ ಕಟ್ ಮಾಡ್ಕೊಂಡೇನಿ ರೀ. ಎಷ್ಟು ಬೇಕು ಅಷ್ಟೂ ನಾನು ಇಲ್ಲಿ ಕಟ್ ಮಾಡ್ಕೊಂಡೇನಿ. ಇದು ಒಗ್ಗರಣೆ ಮಾಡಿ ಇದು ಫಸ್ಟ ಇವಾಗ ಒಂದು ಪಾತ್ರೆ ಇಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕಾಗ್ತದ್ರಿ ಇದು ಕಲ್ಲಂಗಡಿ ಪೀಸ. ಈ ಕಲ್ಲಂಗಡಿ ಪೀಸಕ್ಕೆ ಒಗ್ಗರಣೆ ಏನೆಲ್ಲ ಬೇಕಪ್ಪ ಅಂತಂದ್ರೆ ಸಿಂಪಲಾಗಿ ಮಾಡ್ಕೋಬೋದು ರೀ, ಏನಿದಿಲ್ಲ. ನಾನು ಮೀಡಿಯಮ್ ಸೈಜ ಚಿಕ್ಕ ಚಿಕ್ಕ ಎರಡು ಈರುಳ್ಳಿ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಮತ್ತು ಇಲ್ಲಿ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಸ್ವಲ್ಪ ಸ್ವಲ್ಪ ಪುದೀನ ತೊಗೊಂಡೀನಿ ರೀ, ಅದು ಒಣ ಒಣಗ್ಯದ ರೀ ಪುದೀನ, ಹಸಿ ಕರಿಬೇವು ಮತ್ತು ಒಂಚೂರು ಕೊತ್ತಂಬರಿ, ಸಾಸಿವೆ, ಜೀರಿಗೆ ಒಗ್ಗರಣೆಗೆ ರೀ. ತುಂಬ ಸಿಂಪಲಾಗಿ ಮಾಡ್ಕೋಬೋದು ರೀ. ಕಲ್ಲಂಗಡಿ ಪೀಸಿನಿಂದ ಮಾಡಿರುವಂಥ ಪಲ್ಯ ಭಾಳ ಸಖತ್ ಆಗ್ತದೆ ರೀ. ಇವಾಗ ಫಸ್ಟಿಗೆ ಇದು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಮ್ರಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡೀನಿ, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಇವಾಗ ಕಟ್ ಮಾಡ್ಕೊಂಡಿರುವಂಥ ಕಲ್ಲಂಗಡಿ ಪೀಸ್ನ ಹಾಕೋತೀನಿ.
ಇದನ್ನು ಒಂದು ಸ್ವಲ್ಪ ಫ್ರೈ ಫ್ರೈ ಮಾಡಮ್ರಿ. ಒಂದು ಸ್ವಲ್ಪ, ಜಾಸ್ತಿ ಏನು ಮಾಡೋದಿಲ್ಲ ರೀ, ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ರೆ ಸಾಕು. ಇದು ನೀಟಾಗಿ ನಾ ಇವಾಗ ಫ್ರೈ ಮಾಡ್ತೀನಿ ನೋಡಿರಿ. ನಾನು ಇಷ್ಟು ಫ್ರೈ ಮಾಡ್ಕೊಂಡೆ. ಇಷ್ಟು ಫ್ರೈ ಆದ್ರೆ ಸಾಕು. ಇದು ಪೂರ್ತಿ ಕೆಂಪಗಾಗ್ಬೇಕಂತೇನಿಲ್ಲ ರೀ. ಮತ್ತು ಇದು ಕಲರ್ ಚೇಂಜ್ ಆಗಬೇಕು, ಕೆಂಪು ಕೆಂಪಗಾಗಬೇಕು, ಇದು ಕಣ್ಣು ಬೀಳ್ಬೇಕಂತೇನಿಲ್ಲ. ಬರೀ ಇದಿಷ್ಟು ನಾವು ಕಟ್ ಮಾಡ್ಕೊಂಡಿರೋ ಕಲ್ಲಂಗಡಿ ಪೀಸ ಒಂದು ಸ್ವಲ್ಪ ಬಿಸಿ ಆದ್ರೆ ಸಾಕು ನೋಡಿರಿ. ನಾನು ಈ ರೀತಿ ಮಾಡಿಕೊಂಡೆ. ಇದು ನಾನು ಇವಾಗ ತಕ್ಕೋತೀನಿ ರೀ, ಅದೇ ಪ್ಲೇಟಿಗೆ ತಕ್ಕೋತೀನಿ ನೋಡಿರಿ. ನಾನು ಅದೇ ಪ್ಲೇಟಿಗೆ ತಕ್ಕೊಂಡೇನಿ. ಇವಾಗ ಸಖತ್ ಘಮ ಬರಕತ್ತದ ನೋಡ್ರಿ. ನಾವು ಫ್ರೈ ಮಾಡ್ಕೋತೇವೆ ನೋಡ್ರಿ, ಫ್ರೈ ಮಾಡ್ಕೊಳ್ಳೋ ಟೈಮ್ನಾಗ ಸಖತ್ ಘಮ ಬರ್ತದ ಕಲ್ಲಂಗಡಿ ಪೀಸ. ಇದು ಇವಾಗ ಇಷ್ಟು ಮಾಡ್ಕೊಂಡ್ರೆ ಸಾಕು. ನಾ ಇದು ಒಂದು ಪ್ಲೇಟಿಗೆ ತಕ್ಕೊಂಡೇನಿ. ಇಲ್ಲಿ ನಾನು ಅದೇ ಪಾತ್ರೆ ಇಟ್ಕೊಂಡೀನಿ ರೀ. ಅದೇ ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ. ಸ್ವಲ್ಪ ಎಣ್ಣೆ ಬಿಸಿಯಾಗನ ಸಾಸಿವೆ ಜೀರಿಗೆ ಸೇರಿಸ್ತೀನಿ ರೀ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಎರಡು ಮಿಕ್ಸ್ ಅದಾವೆ ರೀ. ಒಂದು ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಕೊಂಡೆ. ಒಂದು ಸ್ವಲ್ಪ ಅದು ಚಟಪಟ ಆಗನ ಈರುಳ್ಳಿ ಸೇರ್ಸಮ್ರಿ. ಸಾಸಿವೆ ಜೀರಿಗೆ ಸಿಡಿತಾ ಇದೆ ರೀ. ಇವಾಗ ಫಸ್ಟ್ ಈರುಳ್ಳಿ ಹಾಕೊಳ್ಳಮ್ರಿ. ಈರುಳ್ಳಿ ಹಾಕ್ಕೊಂಡು ಒಂದು ಸ್ವಲ್ಪ ಈರುಳ್ಳಿ ಕೆಂಪು ಆಗತ್ತನ ಫ್ರೈ ಮಾಡಮ್ರಿ. ಈರುಳ್ಳಿ ಒಟ್ಟಿಗೆ ನಾನು ಕರಿಬೇವು ಕೂಡ ಸೇರ್ಸಕತ್ತೀನಿ. ಇದು ಇವಾಗ ನೀಟಾಗಿ ಕೆಂಪು ಕಲರ್ ಚೇಂಜ್ ಆಗ್ಬೇಕ್ರಿ. ಜರ ಈರುಳ್ಳಿದು ಕಲರ್ ಚೇಂಜ್ ಆಗತ್ತನ ಫ್ರೈ ಮಾಡಮ್ರಿ. ಇದು ಒಂದು ಜರ ಈರುಳ್ಳಿ ಫ್ರೈ ಅಲ್ರಿ ನೋಡ್ರಿ. ಇದು ಇವಾಗ ಕಲರ್ ಸ್ವಲ್ಪ ಚೇಂಜ್ ಆಗೈತಿ ಈರುಳ್ಳಿದು. ಈರುಳ್ಳಿ ಒಂದು ಸ್ವಲ್ಪ ಬೆಂದದ್ರಿ. ಇವಾಗ ಇದಕ್ಕೆ ಪುದೀನ ತೊಗೊಂಡಿದ್ದೀನಲ್ರಿ ನಾನು, ಆ ಪುದೀನ ಸೇರಿಸ್ಕೊತೀನಿ. ಪುದೀನ ಸೇರಿಸ್ಕೊಂಡು ಒಂದು ಸ್ವಲ್ಪ ಚಮಚಲೆ ಎಲ್ಲ ಕಡೆ ಒಂದಂಗೆ ತಿರುವಂಬ್ರಿ. ಈಗ ಇದಕ್ಕೆ ಟೊಮೊಟೊ ಸೇರಿಸ್ತೀನಿ ರೀ. ಟೊಮೊಟೊ ಒಂದು ಸ್ವಲ್ಪ ಉಪ್ಪು ಸೇರಿಸ್ಕೊಳಮ್ರಿ, ಯಾಕಂದ್ರೆ ಟೊಮೊಟೊ ಬೇಗ ಕರಗ್ತವ್ರಿ. ಹಾಗಾಗಿ ಉಪ್ಪು ಸ್ವಲ್ಪ ಸ್ವಲ್ಪ ಹಾಕೊಂಡು ಮತ್ತೆ ನೋಡಿ ಹಾಕೋತೀನಿ ರೀ. ಒಂದು ಸ್ವಲ್ಪ ಅರಿಶಿಣ ಹಾಕೊಳಕತ್ತೀನಿ. ಅರಿಶಿಣ ಉಪ್ಪು ಹಾಕೊಂಡೆ ಅಂದ್ರೆ ಟಮಾಟಿ ಬೇಗ ಮೆತ್ತಗಾಗ್ತದ ಅಂತ ಹೇಳಿ ಹಾಕೊಂಡೆ ನಾನು. ಇವಾಗ ಇದನ್ನು ಕೂಡ ಮೆತ್ತಗಾಗತನ ಫ್ರೈ ಮಾಡ್ಕೋಬೇಕು ರೀ. ಇವಾಗ ಇದು ಕೂಡ ಟೊಮೊಟೊ ಮೆತ್ತಗಾಯ್ತು ರೀ. ಫುಲ್ ಟೊಮೊಟೊ ಎಲ್ಲನೂ ಎಣ್ಣೆ ಒಳಗೆ ಫ್ರೈ ಆಗ್ಯಾವು. ಈಗ ಇದಕ್ಕೆ ಕೊತ್ತಂಬರಿ ಏನು ಇಟ್ಕೊಂಡಿದ್ನಲ್ರಿ, ಕೊತ್ತಂಬರಿ ಸೇರ್ಸ್ಕೊಳಕತ್ತೀನಿ. ಇದಕ್ಕೆ ಕೊತ್ತಂಬರಿ ಮತ್ತು ಒಂಚೂರು ಆದಷ್ಟು ಬೆಲ್ಲ ಸೇರ್ಸ್ಕೊತೀನಿ. ಬೆಲ್ಲನಾದ್ರೂ ಸೇರ್ಸ್ಕೊಬೋದು, ಸಕ್ ಸಕ್ಕರೆ ಕೂಡ ಹಾಕೋಬೋದು. ನಾ ಇಲ್ಲಿ ಸಕ್ಕರೆ ಹಾಕ್ತಾಯಿಲ್ಲ, ಬೆಲ್ಲ ಹಾಕ್ಕೊಂಡೇನ್ರಿ. ಇವಾಗ ಇದಕ್ಕೆ ನಾವೇನು ಫ್ರೈ ಮಾಡಿ ಇಟ್ಟಿದ್ದೇವಲ್ರಿ ಕಲ್ಲಂಗಡಿ ಪೀಸ್, ಅದನ್ನು ಸೇರ್ಸ್ಕೊತೀನಿ.
ಅದನ್ನು ಸೇರಿಸ್ಕೊಂಡು ಒಂದು ಸ್ವಲ್ಪ ತಿರುಗ್ತೀನಿ ನೋಡಿರಿ. ನಾನು ಎಲ್ಲ ಕಡೆ ಮಿಕ್ಸ್ ಮಾಡಿಕೊಂಡೆ. ಇದಕ್ಕೆ ಮನೆಯಲ್ಲಿ ಮಾಡಿರುವಂಥ ಒಂಚೂರು ಮಸಾಲೆ ಖಾರ ಸೇರಿಸ್ಕೊಳ್ಕತ್ತೀನಿ. ಮಸಾಲೆ ಖಾರ ಇದ್ದರೂ ಮಸಾಲೆ ಖಾರನೂ ಹಾಕೋಬೋದು ರೀ, ಅಚ್ಚ ಖಾರದ ಪುಡಿನೂ ಹಾಕೋಬೋದು. ಇಲ್ಲಿ ನಾನು ಒಂದು ಚಮಚ ಅಚ್ಚ ಖಾರದ ಪುಡಿನೂ ಸೇರ್ಸ್ಕೊತೀನಿ ರೀ. ಯಾಕಪ್ಪ ಅಂದ್ರೆ ಇದಕ್ಕೊಂದು ಜರ ಕಲರ್ ಬರ್ತದೆ ಅಂತ ಹೇಳಿ ಹಾಕ್ಕೊಳ್ಳೋದು. ಅದು ಖಾರನೂ ಸ್ವಲ್ಪ ಸಪ್ಪಗೈತ್ರಿ, ಹಾಗಾಗಿ ನಾ ಎರಡು ಸೇರ್ಸಾಕತ್ತೀನಿ. ಇದನ್ನು ಇವಾಗ ನೀಟಾಗಿ ಇದಕ್ಕೆ ಇನ್ನೊಂದು ಚೂರು ಉಪ್ಪು ಹಾಕೊಂಬ್ರಿ. ಈಗ ಅವಾಗೆ ಹಾಕ್ಕೊಂಡಿದ್ದೆ, ಸ್ವಲ್ಪ ಹಾಕಿದ್ದೀನಲ್ರಿ, ಈಗ ಇನ್ನೊಂದು ಸ್ವಲ್ಪ ಹಾಕೋತೀನಿ ರೀ. ಹಾಕ್ಕೊಂಡು ನೀಟಾಗಿ ಕಲ್ಸಂಬ್ರಿ ಇದನ್ನು. ನೋಡಿರಿ, ನಾನು ಇದು ನೀಟಾಗಿ ಎಲ್ಲ ಕಡೆನೂ ಒಂದಾಗ ಕಲ್ಸ್ಕೊಂಡೆ. ಇವಾಗ ಒಂದು ಸ್ವಲ್ಪ ನೀರು ಸೇರ್ಸ್ಕೊತೀನಿ ರೀ. ನೀರು ಸೇರ್ಸ್ಕೊಳ್ಕತ್ತೀನಿ ರೀ. ನೀರು ಸೇರಿಸ್ಕೊಂಡು ಒಂದು ಒಂದು ಎರಡು ಉಗ ಮೂರು ಉಗ ಕುದಿಸ್ಕೊಂಡ್ರೆ ಸಾಕು, ಬೇಗನೆ ಕುದೀತದ. ಜಾಸ್ತಿ ಕುದಿಸ್ಕೋಬೇಕತ್ತೇನಿಲ್ಲ ರೀ. ಸ್ವಲ್ಪ ಊಟ ಮಾಡೋ ಟೈಮ್ನಾಗ ಸ್ವಲ್ಪ ಕರ ಕರ ಅಂದರೆ ಚಂದ ಆಗ್ತದೆ ಇದು. ಭಾಳ ಜಾಸ್ತಿ ಕುದಿಸೋದನ್ನು ಬ್ಯಾಡ್ರಿ, ಸ್ವಲ್ಪ ಕ್ರಿಸ್ಪಿಯಾಗಿರ್ಬೇಕ್ರಿ ತಿನ್ನುವಾಗ, ಸಖತ್ ಟೇಸ್ಟ್ ಬರ್ತದೆ. ನಾನಿಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡೇನಿ, ಇದಕ್ಕೆ ಮುಚ್ಚಿಟ್ಟು ಬಿಡ್ತೀನಿ ರೀ. ಮುಚ್ಚಿ ಒಂದು ಸ್ವಲ್ಪ ಕುದಿಸಿ ತೊಗೋತೀನಿ ರೀ. ಇದಕ್ಕಿನ್ನ ಒಂದು ಐಟಮ್ ಸೇರ್ಸೋದೈತ್ರಿ, ಒಂದು ಸ್ವಲ್ಪ ಕುದಿಲ್ರಿ ಇದು. ನೋಡಿರಿ, ಒಂದು ಸ್ವಲ್ಪ ನಾನಿಲ್ಲಿ ಕುದಿಸ್ಕೊಂಡೆ. ಹಾಕಿರುವಂಥ ನೀರು ಕೂಡ ಖಾಲಿ ಆಗ್ತಾ ಬರ್ತಾಯಿದೆ ನೋಡಿರಿ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಆಗಷ್ಟು ಚಿಕನ್ ಮಸಾಲ ಹಾಕೋತೀನಿ. ಸ್ವಲ್ಪ ಸ್ವಲ್ಪ ಜಾಸ್ತಿ ಬೇಡ್ರಿ, ಒಂದು ಸ್ವಲ್ಪ ಸಾಕಷ್ಟೆ. ಇವಾಗ ಇದಕ್ಕೆ ಇನ್ನೂ ಒಂದಿಷ್ಟು ನೀರು ಸೇರ್ಸೋಣ. ಇವಾಗ ಇದಕ್ಕೆ ಇನ್ನೊಂದು ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಶೇಂಗಾದ ಪುಡಿ ಕೂಡ ಸೇರ್ಸ್ಕೊಳ್ಕತ್ತೀನಿ, ಸಾಕು. ಇದು ಇವಾಗ ಇದಕ್ಕೆ ಇನ್ನೊಂದು ಸಲ ನೀಟಾಗಿ ಮಿಕ್ಸ್ ಮಾಡಿ ಒಂದು ಉಗ ಕುದಿಸಿ ತಗೋತೀನಿ ರೀ. ಸಖತ್ ಟೇಸ್ಟಾಗಿ ನೋಡ್ರಿ, ಸಖತ್ ಘಮ ಬರಕತ್ತವ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪ ಕುದ್ಲಿಕ್ಕೆ ಬಿಡ್ತೀನಿ. ಕುದಿಯೋಣ ನೀಟಾಗಿ ತಗೊಳಮ್ರಿ. ರೆಡಿ ಆಯ್ತು ರೀ ಇದು. ಇವಾಗ ರೆಡಿ ಆಯ್ತು ನೋಡ್ರಿ ಇದು. ನಾ ಇವಾಗ ಗ್ಯಾಸು ಕೂಡ ಬಂದ್ ಮಾಡ್ಕೋತೀನಿ. ಸಖತ್ತಾಗಿ ಬಂದದ್ರಿ ಇದು ಪಲ್ಯ. ನೀವು ಒಂದು ಸಲ ಟ್ರೈ ಮಾಡಿರಿ, ನೀವು ಇಷ್ಟಪಡ್ತೀರಿ ಈ ಸ ಕಲ್ಲಂಗಡಿನಿಂದ ಪಲ್ಯ. ಯಾವಾಗಾದರೆ ಕಲ್ಲಂಗಡಿ ಹಣ್ಣು ತಂದೆ ತಂದಿರ್ತೀರ ಮನೆಗೆ ತಿನ್ಬೇಕಂತೇಳಿ, ಆ ಟೈಮಲ್ಲಿ ನೀಟಾಗಿ ಕಟ್ ಮಾಡಿಕೊಂಡು ಈ ರೀತಿ ಒಂದು ಸಲ ನೀವು ಟ್ರೈ ಮಾಡಿರಿ, ನೀವು ಕೂಡ ತುಂಬ ಇಷ್ಟಪಡ್ತೀರ. ಸಖತ್ ಟೇಸ್ಟಾಗಿರ್ತದೆ ನೋಡಿರಿ. ನಾ ಅವಾಗೇ ಹೇಳ್ದಂಗೆ ಮೇಲ್ ಮೇಲ್ಗಡೆ ಇರ್ತದೆ ನೋಡಿರಿ ಹಸಿರು ಭಾಗ, ಅದು ಮಾತ್ರ ನೀಟಾಗಿ ತಕ್ಕೋಬೇಕ್ರಿ. ನಾವು ಹೆಂಗೆ ತೆಗ್ದಿದ್ನಲ್ಲ ಅದೇ ಥರ ತಕ್ಕೋಬೇಕು. ನೀವು ಏನಾರೇ ಅದು ಸ್ವಲ್ಪ ಇಟ್ರಪ್ಪ ಅಂದ್ರೆ ಸ್ವಲ್ಪ ಕಹಿ ಬರೋ ಚಾನ್ಸ್ ಇರ್ತದೆ. ಕಹಿ ಅಂದ್ರೆ ಏನು ಪೂರ್ತಿ ಕಹಿಯಾಗಿ ಬರಂಗಿಲ್ಲ ರೀ, ಆದ್ರೂ ಅದು ಭಾಳ ಬಿರುಸಿರ್ತದೆ ರೀ. ಅದನ್ನು ನೀಟಾಗಿ ನಾವು ತೊಕ್ಕೋಬೇಕು ಫಸ್ಟ್. ನೀಟಾಗಿ ತಕ್ಕೊಂಡು ಲೈಟಾಗಿ ಹುರ್ಕೋಬೇಕು ರೀ, ಅಂದ್ರೆ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಈ ರೀತಿ ನೀವು ಒಂದು ಸಲ ಟ್ರೈ ಮಾಡಿರಿ, ತುಂಬ ಇಷ್ಟಪಡ್ತೀರಿ. ಇದು ಪ್ರತಿಯೊಂದಕ್ಕೂ ಹೊಂದ್ಕೋತದ್ರಿ. ಬಿಸಿ ರೊಟ್ಟಿ ಆಗಿರ್ಬೋದು, ಖಡಕ್ ರೊಟ್ಟಿ ಆಗಿರ್ಬೋದು, ಚಪಾತಿ ಆಗಿರ್ಬೋದು, ದೋಸೆಗಾಗಿರ್ಬೋದು, ಅನ್ನದಾಗ ನೆನ್ಸ್ಕೊಳಕ್ಕಾಗಿರ್ಬೋದು, ಇಲ್ಲ ಬರೀ ಬಿಸಿ ಅನ್ನಕ್ಕೆ ಇದನ್ನೇ ಕಲ್ಸ್ಕೊಂಡು ಕೂಡ ನಾವು ಊಟ ಮಾಡ್ಬೋದು. ಸಖತ್ತಾಗಿ ಟೇಸ್ಟ್ ಇರ್ತದ್ರಿ ಇದು. ಇದು ಇವಾಗ ರೆಡಿ ಆಗ್ಯದ್ರಿ. ನಾನು ಒಂದು ಪ್ಲೇಟಿಗೆ ತಕ್ಕೋತೀನಿ.
ಸಖತ್ ಘಮ ಬರಕತ್ತದ ನೋಡ್ರಿ. ಸೌತೆ ಇದು ಸೌತೆಕಾಯಿ ಪಲ್ಯ ಯಾವ ರೀತಿ ಆಗ್ತದಲ್ಲ ಅದಕ್ಕಿಂತ ಚೆನ್ನಾಗಿ ಆಗ್ತದ ಇದು ಕಲ್ಲಂಗಡಿಯಿಂದ ಮಾಡಿರುವಂಥ ಪಲ್ಯ. ಸಖತ್ ಟೇಸ್ಟ್. ಜಾಸ್ತಿ ಕುದಿಸೋದೇನಿಲ್ಲ ರೀ ಇದಕ್ಕೆ. ಒಂದು ಸ್ವಲ್ಪ ನಾವು ಫ್ರೈ ಮಾಡ್ಕೊಂಡಿರ್ತೇವಲ್ಲ ರೀ, ಜಾಸ್ತಿ ಕುದಿಸೋ ಅವಶ್ಯಕತೆನೇ ಇಲ್ಲ. ಸ್ವಲ್ಪ ಕ್ರಂಚಿ ಕ್ರಂಚಿಯಾಗಿ ಇರ್ಬೇಕಾರೆ ಅದು ತಿನ್ನಾಗ, ಅಂದ್ರೆ ಟೇಸ್ಟ್ ಇನ್ನೂ ಇಟ್ಟು ಚೆನ್ನಾಗಿರ್ತದ. ಇವಾಗ ಇದು ರೆಡಿ ಐತ್ರಿ. ನಾನು ಒಂದು ಪ್ಲೇಟಿಗೆ ಇದನ್ನು ಸರ್ವ್ ಮಾಡ್ಕೋತೀನಿ ರೀ. ರೆಡಿ ಆಯ್ತು ನೋಡ್ರಿ ಕಲ್ಲಂಗಡಿಲಿಂತ ಮಾಡಿರುವಂಥ ಪಲ್ಯ. ಸೂಪರಾಗಿ ಕಾಣಿಸ್ತಾ ಇದೆ, ಅಷ್ಟೇ ರುಚಿಯಾಗ್ಯದ, ಸಖತ್ ಟೇಸ್ಟಿಯಾಗಿರ್ತದೆ ರೀ. ನೀವು ಕೂಡ ಒಂದು ಸಲ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡು ನೋಡ್ರಿ. ಯಾವಾಗಾರ ಕಲ್ಲಂಗಡಿ ತಂದಾಗ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ನೀವು ತುಂಬ ಇಷ್ಟಪಡ್ತೀರಾ. ಸಖತ್ತಾಗಿ ಬಂದದ ನೋಡ್ರಿ, ನೋಡೋಕ್ಕೂ ಕಲರ್ಫುಲ್ ಆಗ್ಯದ. ಚಪಾತಿಗೆ ರೊಟ್ಟಿಗೆ ಯಾವ್ದಕ್ಕೂ ಹೊಂದ್ಕೋತದ ಅಂತ ಹೇಳಿ ನಾವಾಗಲೇ ಒಂದು ಸಲ ಟ್ರೈ ಮಾಡಿ ನೋಡ್ರಿ, ಸಖತ್ತಾಗಿ ಬರ್ತದ್ರಿ ಇದು. ಕಲ್ಲಂಗಡಿ ಹಣ್ಣಿನಿಂದ ಮಾಡಿರುವಂಥ ಪಲ್ಯ ನಿಮ್ಗೆ ಇಷ್ಟ ಆಗೈತಪ್ಪ ಅಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡಿರಿ. ನಮಸ್ಕಾರ ರೀ, thank you.